Ration card ಇರುವಂಥವರಿಗೆ ಡಿಸೆಂಬರ್ ತಿಂಗಳಿಂದ ದಿನಸಿ ಕಿಟ್ಟು, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ 10 kg ಅಕ್ಕಿ ಮತ್ತು DBT ಮುಖಾಂತರ ಹಣ. ಇದ್ರ ಬಗ್ಗೆ ನೀವು ಈಗಾಗಲೇ ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿರ್ತೀರಾ, ಮುಂದಿನ ತಿಂಗಳಿಂದ 10 kg ಅಕ್ಕಿ ಕೊಡ್ತಾರೆ ಅಂತ. ಈ ಹಿಂದೆ ಕೂಡ ಇದ್ರ ಬಗ್ಗೆ ಒಂದಷ್ಟು ಡಿಸ್ಕಷನ್ ಆಗಿತ್ತು. ನಮ್ಮ ಆಹಾರ ಇಲಾಖೆಯ ಸಚಿವರಾದಂತಹ KH Muniyappa sir ಅವರೇ ಅಧಿಕೃತವಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ರು. ಈ ಹಿಂದೆ ಅಂದರೆ ಒಂದು ತಿಂಗಳ ಹಿಂದೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ 10 kg ಅಕ್ಕಿ ಕೊಡೋದ್ರ ಬಗ್ಗೆ ಮತ್ತು ದಿನಸಿ ಕಿಟ್ ಕೊಡೋದ್ರ ಬಗ್ಗೆ ನಮ್ಮ ಆಹಾರ ಇಲಾಖೆಯ ಸಚಿವರಾದಂತಹ KH Muniyappa sir ಅವರೇ ತಿಳಿಸಿದ್ರು. ಹಾಗಿದ್ರೆ ಅದು ಎಲ್ಲಿವರೆಗೂ ಬಂದಿದೆ? ಕೆಲವರೆಲ್ಲ ನಿಮ್ಗೆ ಹೇಳ್ತಿದ್ದಾರೆ ಮುಂದಿನ ತಿಂಗಳಿಂದ 10 kg ಅಕ್ಕಿ ಸಿಗುತ್ತೆ ಅಂತ. ಹಾಗಿದ್ರೆ ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆಯ ಹಣ ಬರೋದಿಲ್ವಾ? ದಿನಸಿ ಕಿಟ್ ಕೂಡ ಕೊಟ್ಟು 10 kg ಅಕ್ಕಿ ಕೊಡ್ತಾರಾ? ಇದೆಲ್ಲ ಯಾವ್ಯಾವ ಪ್ರೋಸೆಸ್ಸಲ್ಲಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಜೊತೆಗೆ ಮೊದಲನೇ ಬಾರಿ ನೀವೇನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷೆಯುಳ್ಳ 5 ಗ್ಯಾರಂಟಿ ಯೋಜನೆಗಳಲ್ಲಿ ಅನ್ನಭಾಗ್ಯ ಯೋಜನೆಯ ಕೂಡ ಒಂದು. ಇದ್ರ ಪ್ರಕಾರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ 10 kg ಅಕ್ಕಿನ ಕೊಡ್ತೀನಿ ಅಂತ ಹೇಳಿತ್ತು. ಅಂದರೆ ಒಬ್ಬ ಮನೆಯಲ್ಲಿ ಇಬ್ಬರು ಇದ್ದರೆ 20 kg ಅಕ್ಕಿ, 10 ಜನ ಇದ್ದರೆ 100 kg ಅಕ್ಕಿ ಕೊಡ್ತೀವಿ ಅಂತ ಹೇಳಿದರು. ಆದರೆ ಅಧಿಕಾರಕ್ಕೆ ಬಂದ ನಂತರ ಕೇಂದ್ರ ಸರ್ಕಾರದಿಂದ ಅಕ್ಕಿ ಪೂರೈಕೆ ಸರಿಯಾಗಿ ಆಗಿರಲಿಲ್ಲ. ಆಗ ನಮ್ಮ ಸಿದ್ದರಾಮಯ್ಯ ಅವ್ರ ಸರ್ಕಾರದವರು 5 kg ಅಕ್ಕಿನ ಕೊಡ್ತೀವಿ, ಇನ್ನು 5 kg ಅಕ್ಕಿ ಬದಲಿಗೆ ನಿಮಗೆ DBT ಮುಖಾಂತರ ಹಣ ಹಾಕ್ತೀವಿ ಅಂತ ಹೇಳಿದರು. ಒಬ್ಬ ವ್ಯಕ್ತಿಗೆ 170 ರೂಪಾಯಿ ಹಣನ ಕೊಡ್ತಾಯಿದ್ರು. ಅಂದರೆ 1 kgಗೆ 34 ರೂಪಾಯಿ ಅಂತೆ 170 ರೂಪಾಯಿ ಹಣನ ಕೊಡ್ತಾಯಿದ್ರು. ಈಗಾಗಲೇ ಅದು ಒಂದು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಇತ್ತೀಚೆಗೆ ಒಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಏನು ಸಿಕ್ತಪ್ಪ ಅಂದರೆ, ನಮ್ಮ ಕರ್ನಾಟಕದಂಥವರೇ ಕೇಂದ್ರದಲ್ಲಿ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸರ್ಕಾರದ ಹತ್ರ ಅಕ್ಕಿ ಈಗ ಪೂರೈಕೆ ಚೆನ್ನಾಗಿ ಆಗಿದೆ, ನಾವು ನಿಮಗೆ ಅಕ್ಕಿನ ಕೊಡ್ತೀವಿ, 28 ರೂಪಾಯಿಗೆ 1 kg ರೀತಿಯಾಗಿ ಅಕ್ಕಿನ ಕೊಡ್ತೀವಿ, ನೀವು ಬೇಕಿದ್ರೆ ಅದನ್ನು ಖರೀದಿ ಮಾಡಿ ನಿಮ್ಮ ಜನಗಳಿಗೆ ತಲುಪಿಸಬಹುದು ಅಂತ ಹೇಳಿದರು. ಇದ್ರ ಬಗ್ಗೆ ಒಂದಷ್ಟು ಸಮೀಕ್ಷೆಗಳನ್ನ ನಡೆಸಿದ್ದಕ್ಕೆ 90%ರಷ್ಟು 93ರಷ್ಟು ಮಹಿಳೆಯರು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನಮಗೆ ಹಣ ಕೊಡ್ತಿದ್ದೀರಲ್ಲ ಅದು ಬೇಡ, ಅದ್ರ ಬದಲು 10 kg ಅಕ್ಕಿನೇ ಕೊಡಿ ಅಂತ ಹೇಳಿದರು. ಇನ್ನೊಂದಷ್ಟು ಜನ ಮಹಿಳೆಯರು ದಿನಸಿ ಕಿಟ್ ಕೊಟ್ಟರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು. ಸೊ ಇದಕ್ಕೆ ನಮ್ಮ KH Muniyappa sir ಅವ್ರಿಗೆ ಮೊದಲಿಂದ ಕೂಡ ದಿನಸಿ ಕಿಟ್ ಕೊಡೋದ್ರ ಬಗ್ಗೆ ತುಂಬಾ ಒಲವು ಇತ್ತು. ಇದ್ರ ಬಗ್ಗೆ 2-3 ತಿಂಗಳಿಂದ ಕೂಡ ಹೇಳಿದರು. ಇತ್ತೀಚೆಗೆ ಕೂಡ ಅಂದರೆ ಒಂದು ತಿಂಗಳ ಹಿಂದೆ ಕೂಡ ಇದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ರು. ದಿನಸಿ ಕಿಟ್ ಕೊಡೋದ್ರ ಬಗ್ಗೆ ಸಚಿವ ಸಂಪುಟದಲ್ಲಿ ನಾನು ಡಿಸ್ಕಷನ್ನ ಮಾಡ್ತೀನಿ, ಅಲ್ಲಿ ಎಲ್ಲರೂ ಕೂಡ ಒಪ್ಪಿಗೆ ಕೊಟ್ಟರೆ ಮುಂದಿನ ತಿಂಗಳಿಂದ ಅಂದರೆ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಿಂದ ನಿಮಗೆ ದಿನಸಿ ಕಿಟ್ನ ಅಥವಾ 10 kg ಅಕ್ಕಿನ ಕೊಡೋದ್ರ ಬಗ್ಗೆ ಅಧಿಕೃತವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳಿದರು. ಇನ್ನು ದಿನಸಿ ಕಿಟ್ಟಲ್ಲಿ ಏನೇನು ಕೊಡೋ ಪ್ಲ್ಯಾನ್ ಇತ್ತು ಅಂದರೆ ನಿಮಗೆ ಅಕ್ಕಿ ಜೊತೆಗೆ ತೊಗರಿಬೇಳೆ, ಅಡುಗೆ ಎಣ್ಣೆ, ಉಪ್ಪು ಮತ್ತು ಸಕ್ಕರೆ ಇಷ್ಟು ಐಟಮ್ಸ್ಗಳನ್ನ ಕೊಡೋವಂಥ ಪ್ಲ್ಯಾನ್ ಇತ್ತು ದಿನಸಿ ಕಿಟ್ಟಲ್ಲಿ. ಇನ್ನು ಕೇಂದ್ರ ಸರ್ಕಾರದಿಂದ 10 kg ಅಕ್ಕಿ ಕೊಡ್ತೀವಿ ಅಂತ ಅವರೇ ಒಪ್ಕೊಂಡಿರೋದ್ರಿಂದ ಅವರಿಗೆ ಹಣ ಕೊಟ್ಬಿಟ್ಟು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ 10 kg ಅಕ್ಕಿನೇ ಕೊಡೋದ್ರ ಬಗ್ಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅನ್ನೋ ಕೂಡ ಒಂದು ಮನಸ್ಸಿತ್ತು. ಬಟ್ ಏನು ಮಾಡಿದ್ರು ಅಂದರೆ ರಾಜ್ಯ ಸರ್ಕಾರದ ಸಂಪುಟ ಸಭೆಯಲ್ಲಿ ಈಗ ಏನು DBT ಮುಖಾಂತರ ನಡ್ಕೊಂಡು ಹೋಗ್ತಾ ಇದೆಯೋ ಅದೇ ಸರಾಗವಾಗಿದೆ, ಅದೇ ಕಂಪ್ಲೀಟಾಗಿ ಹೋಗಲಿ, ಮತ್ತೆ ಈಗ ಹೊಸ ಹೊಸ ಗೊಂದಲಗಳನ್ನ ಸೃಷ್ಟಿ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿದರು. ಅದಾದಮೇಲೆ ಒಂದು ತಿಂಗಳ ಹಿಂದೆ ಮತ್ತೆ ಇದು ಡಿಸ್ಕಷನ್ಗೆ ಬಂತು. ಆಗ ಕೂಡ ನಮ್ಮ KH Muniyappa sir ಅವರು ಅವರಿಗೆ ಒಲವು ಇತ್ತು 10 kg ಅಕ್ಕಿ ಕೊಡೋದ್ರ ಬಗ್ಗೆ ಮತ್ತು ದಿನಸಿ ಕಿಟ್ನ ಕೊಡೋದ್ರ ಬಗ್ಗೆ. ಅವರು ಕೂಡ ಮತ್ತೊಮ್ಮೆ ಸಚಿವ ಸಂಪುಟ ಜೊತೆ ನಾವು ಮಾತುಕತೆ ನಡೆಸ್ತೀವಿ, ಅದಾದಮೇಲೆ ಏನು ಕೊಡೋದು, DBT ಮುಖಾಂತರ ಹಣ ಕೊಡೋದಾ, ರೇಷನ್ ಕೊಡೋದಾ ಅಥವಾ ದಿನಸಿ ಕಿಟ್ನ ಕೊಡೋದಾ ಕನ್ಫರ್ಮ್ ಮಾಡ್ತೀವಿ ಅಂತ ಹೇಳಿದರು. ಇತ್ತೀಚೆಗೆ ಒಂದು ಮಾಹಿತಿ ಸಿಕ್ಕಿತ್ತು, ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ಈಗಾಗಲೇ ನೋಡಿರ್ತೀರ, ನವೆಂಬರ್ ತಿಂಗಳು ಎಂಡಿಂಗಲ್ಲಿ ಇದು ಅಧಿಕೃತವಾಗಿ ಆದೇಶ ಬರುತ್ತೆ. ಡಿಸೆಂಬರ್ ತಿಂಗಳಿಂದ ಒಬ್ಬರಿಗೆ 10 kg ಅಕ್ಕಿನ ಕೊಡ್ತಾರೆ ಅಥವಾ ದಿನಸಿ ಕಿಟ್ಟು ಕೂಡ ಸಿಗುತ್ತೆ ಅಂತ. ಸೊ ಇದು ಯಾವ್ಯಾವ ಪ್ರೋಸೆಸ್ಸಲ್ಲಿ ಇದೆ ಅಂತ ನೋಡೋದಾದರೆ, ಮೊದಲಿಗೆ ದಿನಸಿ ಕಿಟ್ ಏನು ಕೊಡ್ತಾ ಇದ್ದಾರೆ, ಸರ್ಕಾರದ ಮುಂದೆ ಪ್ರಸ್ತಾವನೆ ಬಂದಿಲ್ಲ. ಅಂದರೆ ಸಚಿವ ಸಂಪುಟದಲ್ಲಿ ಇದ್ರ ಬಗ್ಗೆ ಇನ್ನೂ ಕೂಡ ಡಿಸ್ಕಷನ್ ಆಗಿಲ್ಲ. KH Muniyappa sir ಅವರು ಹೇಳಿದರು ಸಚಿವ ಸಂಪುಟದಲ್ಲಿ ಒಪ್ಪಿಗೆ ಕೊಟ್ಟರೆ ಇದನ್ನು ನಾವು ಮಾಡ್ತೀವಿ ಅಂತ. ಬಟ್ ಯಾವುದೇ ರೀತಿಯ ಪ್ರೋಸೆಸ್ ಆಗಿಲ್ಲ. ದಿನಸಿ ಕಿಟ್ ಕೊಡೋದು ಇನ್ನೂ ಹೋಲ್ಡಿಂಗಲ್ಲಿ ಇದೆ. ಸದ್ಯಕ್ಕೆ ಅದ್ರ ಬಗ್ಗೆ ಯಾವುದೇ ರೀತಿಯ ಚಿಂತನೆ ಸರ್ಕಾರ ನಡೆಸಿಲ್ಲ. ಮತ್ತು ಡಿಸೆಂಬರ್ ತಿಂಗಳಿಂದ ನಿಮಗೆ ಏನು ದಿನಸಿ ಕಿಟ್ನ ಕೊಡ್ತಾರೆ ಅಂತ ಹೇಳಿದರು, ಅದು ಒಂದು ಫೇಕ್ ಮಾಹಿತಿ ಆಗಿರುತ್ತೆ. ನೆಕ್ಸ್ಟ್ ಬಂದು ನಿಮಗೆ 10 kg ಅಕ್ಕಿ ಕೊಡೋದ್ರ ಬಗ್ಗೆ ಮಾಹಿತಿ. ಇನ್ನು 10 kg ಅಕ್ಕಿ ಕೊಡೋ ವಿಚಾರ, ಕೇಂದ್ರ ಸರ್ಕಾರದವರು ಅಕ್ಕಿ ಕೊಡೋಕೆ ರೆಡಿ ಇದ್ದರೂ ಕೂಡ ಅದು ಮಾತುಕತೆಯ ಹಂತದಲ್ಲೇ ಇನ್ನೂ ಉಳ್ಕೊಂಡಿದೆ. ನಮ್ಮ ರಾಜ್ಯ ಸರ್ಕಾರದವರು ಅಲ್ಲಿ ಡಿಸ್ಕಷನ್ ಏನು ಮಾಡಿಲ್ಲ. 10 kg ಅಕ್ಕಿ ಕೊಡೋದು ಕೂಡ ಇನ್ನೂ ಪೆಂಡಿಂಗಲ್ಲಿ ಉಳ್ಕೊಂಡಿದೆ. ಬಟ್ ಇದ್ರ ಬಗ್ಗೆ ತುಂಬ ಜನಕ್ಕೆ ಆಕ್ಷೇಪ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇವ್ರು ಕೊಡೋವಂಥ 5 kg ಅಕ್ಕಿ ನಮಗೆ ಸಾಕಾಗ್ತಾ ಇಲ್ಲ. ಅದರಲ್ಲೂ ಕೂಡ ಒಂದಷ್ಟು ಜಿಲ್ಲೆಗಳಲ್ಲಿ 3 kg ಅಕ್ಕಿ ಮಾತ್ರ ಕೊಡ್ತಿದ್ದಾರೆ, 2 kg ರಾಗಿನ ಕೊಡ್ತಾ ಇದ್ದಾರೆ. ಇದು ನಮಗೆ ಸಾಕಾಗ್ತಿಲ್ಲ. ಇನ್ನು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ DBT ಮುಖಾಂತರ ಹಣ ಕೊಡ್ತಿದ್ದೀರಾ, ಅದು ಕೂಡ ಕರೆಕ್ಟಾಗಿ ಪ್ರತಿ ತಿಂಗಳು ಕೊಡ್ತಾ ಇಲ್ಲ. ನಿಮಗೆ ಇಷ್ಟ ಬಂದಾಗ ಕೊಡ್ತಾ ಇದ್ದೀರಾ, ನಮಗೆ ಇದರಿಂದ ತೊಂದರೆ ಆಗ್ತಿದೆ ಅಂತ ಬಹಳಷ್ಟು ಮಹಿಳೆಯರು ಕಂಪ್ಲೇಂಟ್ ಕೂಡ ಮಾಡ್ತಾಯಿದ್ರು. ಒಂದು ಕಡೆ ಏನೋ ಒಂದು ವಿಚಾರವಾಗಿ ಸಿಕ್ಕಿರೋ ಮಾಹಿತಿ ಪ್ರಕಾರ ಇದಾಗಲೇ ಫೈನಲ್ ಸ್ಟೇಜಲ್ಲಿ ಇದೆ. ಕೇಂದ್ರ ಸರ್ಕಾರದ ಹತ್ರ ಅಕ್ಕಿನ ಕೊಂಡ್ಕೊಬಿಡ್ತಾರೆ, ಮುಂದಿನ ತಿಂಗಳಿಂದನೇ ಎಲ್ರಿಗೂ ಕೂಡ 10 kg ಅಕ್ಕಿನೇ ಸಿಗುತ್ತೆ ಅಂತ ಮಾಹಿತಿ ಸಿಗ್ತಾ ಇತ್ತು. ಬಟ್ ಅದು ಕೂಡ ಇನ್ನೂ ಮಾತುಕತೆಯ ಹಂತದಲ್ಲಿ ಇರೋದ್ರಿಂದ ನಿಮಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ 10 kg ಅಕ್ಕಿ ಈಗಲೇ ಕೊಡೋದಿಲ್ಲ. ಇನ್ನು ನೆಕ್ಸ್ಟ್ ವಿಚಾರ ಬಂದು DBT ಮುಖಾಂತರ ಹಣ ಕೊಡುವಂಥದ್ದು. ಅದು ಕೂಡ July, August, September, October, November ಒಟ್ಟು 5 ತಿಂಗಳ ಹಣ ಇನ್ನೂ ಕೂಡ ಪೆಂಡಿಂಗ್ ಇದೆ. ಸರ್ಕಾರ ಇತ್ತೀಚೆಗೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಜಮೆ ಮಾಡ್ತಾ ಇದೆ. ಈಗಾಗಲೇ ಎಷ್ಟೋ ಲಕ್ಷ ಮಹಿಳೆಯರಿಗೆ ಹಣ ತಲುಪಿರುತ್ತೆ. ವಿಡಿಯೋ ನೋಡ್ತಿರೋ ನಿಮ್ಗೆ ಯಾರಿಗಾದರೂ ಅನ್ನಭಾಗ್ಯ ಯೋಜನೆ ಹಣ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಿನ್ನೆ ಇವತ್ತು ಕೂಡ ಅಮೌಂಟು ಕ್ರೆಡಿಟ್ ಆಗಿದೆ. ಅದು ಸೆಪ್ಟೆಂಬರ್ ತಿಂಗಳದ್ದು ಕೆಲವರು ಬಂದಿದ್ದರೆ, ಕೆಲವ್ರಿಗೆ ಆಗಸ್ಟ್ ತಿಂಗಳದ್ದು ಬಂದಿದೆ. ಸ್ವಲ್ಪ ಜನಕ್ಕೆ ಜುಲೈ ತಿಂಗಳು ಹಣ ಕೂಡ ಇನ್ನೂ ಬಂದಿಲ್ಲ. ಅಂಥವರಿಗೆ ಒಟ್ಟಾಗಿ 3 ಕಂತಿನ ಹಣ ಬರ್ತಾ ಇರುತ್ತೆ, ಕೆಲವರಿಗೆ 2 ಕಂತಿನ ಹಣ ಬರ್ತಾ ಇದೆ. ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ ಪ್ರಕಾರ ದಿನಸಿ ಕಿಟ್ ಕೊಡೋದು ಕೂಡ ಹೋಲ್ಡಿಂಗಲ್ಲಿ ಇದೆ, 10 kg ಅಕ್ಕಿ ಕೂಡ ಹೋಲ್ಡಲ್ಲಿದೆ. ಸದ್ಯಕ್ಕೆ ಬಾಕಿ ಉಳ್ಕೊಂಡಿರುವಂತಹ ಹಣಗಳನ್ನ ಜಮೆ ಮಾಡೋ ಕೆಲಸ ನಡೀತಾ ಇದೆ. ಆಲ್ಮೋಸ್ಟ್ ಒಂದು 90% DBT ಮುಖಾಂತರ ಹಣ ಹಾಕ್ತಿದ್ದಾರಲ್ವ, ಅದನ್ನೇ ಕಂಟಿನ್ಯೂ ಮಾಡೋ ಯೋಜನೆ ಸರ್ಕಾರದ ಹತ್ರ ಇದೆಯಂತೆ. ಇನ್ನು ತುಂಬ ಜನ ಅನ್ನಭಾಗ್ಯ ಯೋಜನೆಗೆ ಹಣ ಇಲ್ಲ, ಅದಕ್ಕೋಸ್ಕರ 3-4 ತಿಂಗಳು ಇವರು ಲೇಟಾಗಿ ಹಾಕ್ತಿದ್ದಾರೆ ಅಂತ ಕೂಡ ಕಂಪ್ಲೇಂಟ್ ಮಾಡ್ತಿದ್ರು. ಮುಖ್ಯವಾಗಿ BJPಯವರು ಇದ್ರ ಬಗ್ಗೆ ಕಂಪ್ಲೇಂಟ್ನ ಮಾಡಿದರು. ಇದ್ರ ಬಗ್ಗೆ ಆಹಾರ ಇಲಾಖೆಯ ಸಚಿವರಾದಂತಹ KH Muniyappa sir ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದರು.
ಸರ್ಕಾರದ ಹತ್ರ ಹಣದ ಕೊರತೆ ಏನೂ ಇಲ್ಲ, ನಮ್ಮ ಹತ್ರ ಹಣ ಇದೆ. ಸ್ವಲ್ಪ ಟೆಕ್ನಿಕಲ್ ರೀಸನ್ಸ್ಗಳಿಂದ ಅದು ಪ್ರಾಬ್ಲಮ್ ಆಗಿತ್ತು, ಈಗೆಲ್ಲನೂ ಕ್ಲಿಯರ್ ಮಾಡಿದ್ದೀವಿ. ಎಲ್ಲರಿಗೂ ಕೂಡ ಕರೆಕ್ಟ್ ಟೈಮ್ಗೆ ಕರೆಕ್ಟ್ ಸಮಯಕ್ಕೆ ಹಣ ಬರುತ್ತೆ ಅನ್ನೋ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಇದಿಷ್ಟು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ದಿನಸಿ ಕಿಟ್ಟು, 10 kg ಅಕ್ಕಿ ಮತ್ತು DBT ಮುಖಾಂತರ ಹಣ ಬರೋದ್ರ ಬಗ್ಗೆ ಲೇಟೆಸ್ಟ್ ಇನ್ಫಾರ್ಮೇಷನ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. Thank you for watching friends.